ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಭಾರತೀಯರ ರಕ್ತ ಕುದಿತಾ ಇದೆ, ಪ್ರತೀಕಾರ ಏನು ಅಂತ ಕೇಳ್ತಾ ಇದ್ದಾರೆ. ಮುಂದೆ ಒಂದಲ್ಲ ಒಂದು ದಿವಸ ಈ ರೀತಿ ಎಂದೂ ಕೂಡ ಅದು ಕಾಲ ಕೆದರಿ ಜಗಳಕ್ಕೆ ಬರಬಾರದು, ಹಾಗೆ ಪಾಠ ಕಲಿಸಿ ಅಂತ ಎಲ್ಲರ ಆಗ್ರಹ ಕೇಳಿ ಬರ್ತಾ ಇದೆ. ಒಂದು ಲೆಕ್ಕದಲ್ಲಿ ಸೈನಿಕರು ಈಗಾಗಲೇ ಸಿದ್ಧರಾಗಿ ನಿಂತಿದ್ದಾರೆ. ಒಂದೇ ಒಂದು ಅಪ್ಪಣೆ, ಒಂದೇ ಒಂದು ಅಪ್ಪಣೆ ಬಂತು ಅಂದ ತಕ್ಷಣ ಅವರು ಹರ ಹರ ಮಹಾದೇವ್ ಘೋಷಣೆ ಕೂಗ್ತಾ, ಜೈ ಭವಾನಿ ಘೋಷಣೆ ಕೂಗ್ತಾ, ಜೈ ದುರ್ಗಾ ಘೋಷಣೆ ಕೂಗ್ತಾ ನುಗ್ಗಬೇಕು. ಹಾಗಾಗಿ ಕಾಯ್ತಾ ಇದ್ದಾರೆ. ನಾಳಿನ ನಮ್ಮ ದಿನಗಳಿಗೋಸ್ಕರ ರಕ್ತ ಕೊಡಬೇಕು ಅಂತ ಹೇಳಿ ಅವರು ಸಿದ್ಧರಾಗಿ ನಿಂತಿದ್ದಾರೆ. ಆದರೆ ದೇಶದ ಒಳಗಡೆ ನಡೀತಿರುವಂಥದ್ದೇನು? ನಾಚಿಕೆಗೇಡಿನ ಸಂಗತಿ, ನಾಚಿಕೆಗೇಡಿನ ಸಂಗತಿ. ಮೋದಿ ತಲೆ ಇಲ್ಲದಂಥ ಚಿತ್ರವನ್ನು ಕಾಂಗ್ರೆಸ್ ಹರಿಬಿಟ್ಟಿದೆ. ಹೊಣೆ ಸಂದರ್ಭದಲ್ಲಿ ಇವರು ನಾಪತ್ತೆಯಾಗಿದ್ದಾರೆ, ಕಾಣೆಯಾಗಿದ್ದಾರೆ ಅಂತ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಬಿಜೆಪಿ ಅದಕ್ಕೆ ಉತ್ತರ ಕೊಟ್ಟಿದೆ. ಕೈ ನಾಯಕರ ಫೋಟೋ ಇರುವಂಥ ಪೋಸ್ಟರನ್ನು ಬಿಜೆಪಿ ಬಿಡುಗಡೆ ಮಾಡಿದೆ. ಪಾಕ್ನ ಏಜೆಂಟ್ಗಳು ಅನ್ನುವಂಥ ಫೋಟೋವನ್ನು ರಿಲೀಸ್ ಮಾಡಲಾಗಿದೆ. CM Siddaramaiah ಸೇರಿದಂತೆ ಕೈ ನಾಯಕರ ಫೋಟೋಗಳು. ಕಾಂಗ್ರೆಸ್ ಕಾ ಹಾತ್ ಪಾಕ್ ಕೆ ಸಾಥ್ ಅಂತ ವ್ಯಂಗ್ಯ ಮಾಡಲಾಗಿದೆ. ನೋಡಿ, ಗಾಯಬ್ ಕಾಂಗ್ರೆಸ್ ಬಿಡುಗಡೆ ಮಾಡಿರುವಂಥ ಫೋಟೋ ಇದು, ತಲೆಯಲ್ಲಿರುವಂಥ ಫೋಟೋ. ಗಾಯಬ್ ಅಂತ ಹೇಳಿದ್ದಾರೆ. ಹೊಣೆ ಹೊರುವಂಥ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದಾರೆ ಅಂತ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ನಾಚಿಕೆ ಆಗಬೇಕ್ರಿ ಕಾಂಗ್ರೆಸ್ನವ್ರಿಗೆ, ಬಿಜೆಪಿಯವರಿಗೆ ನಾಚಿಕೆ ಆಗಬೇಕು ನಿಮಗೆ. ಶೇಮ್, ನಾಚಿಕೆಗೇಡಿನ ಸಂಗತಿ ಬಿಜೆಪಿಯವರು ಬಿಡುಗಡೆ ಮಾಡಿರೋದು. Congress equal to Pakistan's P R agents. ಒಂದಷ್ಟು ಜನರ ಫೋಟೋ ಹಾಕಿ, including C M Siddaramaiah, including Hariprasad Iyer photo, ಈ ರೀತಿ ಫೋಟೋಗಳನ್ನು ಹಾಕಿ. ನನಗೆ ಭಾಳ ಆಶ್ಚರ್ಯ ಆಗುತ್ತೆ, ಈ ಪಾರ್ಟಿಗಳಿಗೇನು ಬೇರೆ ಕೆಲಸ ಇಲ್ವೇ ಅವರಿಗೆ ಅಂತ. ಬೇರೆ ಕೆಲಸ ಇಲ್ವ ನಿಮಗೆ? ನಾನು ಕೇಳ್ತೀನಿ, ದೇಶದ ದೇಶದಲ್ಲಿ ಏನೇ ಕಷ್ಟ ನಷ್ಟಗಳು ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಲ್ಲೇ ಇದ್ರ, ಮಳೆ ಹೊಡ್ಕೊಂಡಿದ್ರ? ಬೇರೆ ಬೇರೆ ಕಡೆ ಹೋಗಿಲ್ವಾ ನೀವುಗಳು? ಹೋಗಿಲ್ವಾ? ಅಂದರೆ ನಿಮ್ಮ ನಿಮ್ಮ ಪ್ರಕಾರ ಏನು ಹಾಗಾದರೆ? ಪ್ರಧಾನಮಂತ್ರಿ ಏನು ಕೆಲಸ ಮಾಡ್ತಿಲ್ಲ ಅಂತನಾ? ನಾಪತ್ತೆ ಆಗ್ಬಿಟ್ರೆ ಅವ್ರು ಹಾಗಾದರೆ? ಯಾವ ದೇಶಕ್ಕೆ ಹೋಗಿದ್ದಾರೆ ಅಂತ ಗೊತ್ತಿಲ್ವಾ? ಎಂಜಾಯ್ ಮಾಡೋಕ್ಕೆ ಹೋದ್ರ ಪ್ರಧಾನಮಂತ್ರಿಗಳು? ಬೇರೆ ಕೆಲಸ ಇಲ್ವಾ ನಿಮಗೆ ಇಂಥ ಸಂದರ್ಭದಲ್ಲಿ? ಹಿಂದೆಂದೂ ಕೂಡ ಈ ರೀತಿಯ ಸ್ಥಿತಿಯನ್ನು ಕಂಡಿರಲಿಲ್ಲ ದೇಶ.
ಹಿಂದೆಂದೂ ಕೂಡ ದೇಶ ಇಂಥ ಸ್ಥಿತಿನ ನೋಡಿರಲಿಲ್ಲ. ದೇಶಕ್ಕೇನಾದರೂ ಆಘಾತಗಳು ಬಂದಂಥ ಸಂದರ್ಭದಲ್ಲಿ, ಶತ್ರು ರಾಷ್ಟ್ರ ನಮ್ಮ ಕಾಲು ಕೆದರಿ ಜಗಳಕ್ಕೆ ಬಂದಂಥ ಸಂದರ್ಭದಲ್ಲಿ ಇಡೀ ವಿಪಕ್ಷ ಆಡಳಿತ ಪಕ್ಷ ಅನ್ನುವಂಥ ಭೇದ ಭಾವ ಇಲ್ದನೇ ಎಲ್ಲ ಪಾರ್ಟಿಗಳು ಕೂಡ ಒಂದಾಗಿದ್ದಿದೆ. ಎಲ್ಲ ಪಾರ್ಟಿಗಳು ಕೂಡ ಮೊನ್ನೆ ಸರ್ವಪಕ್ಷ ಸಭೆ ಕರೆದಂಥ ಸಂದರ್ಭದಲ್ಲಿ ಪ್ರಧಾನಿ ಇದ್ರೋ ಇರಲಿಲ್ವೋ ಪ್ರಶ್ನೆ ಬೇರೆ, ನಾವೆಲ್ಲರೂ ಕೂಡ ಇದ್ದೀವಿ, ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು, ನಿಮ್ಮ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಮಾತಿದೆಯಲ್ಲ ಅದು. ಹಿಂದೆ ಇದೇ ಬಿ ಜೆ ಪಿ ವಿಪಕ್ಷ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ದೇಶಕ್ಕೆ ತೊಂದರೆ ಬಂದಂಥ ಸಂದರ್ಭದಲ್ಲಿ ನಾವಿದ್ದೀವಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದು. ಇಂದಿರಾ ಗಾಂಧಿ ಇದನ್ನೆಲ್ಲ ನಿಭಾಯಿಸಿದಂಥ ಸಂದರ್ಭದಲ್ಲಿ ದುರ್ಗಿಯ ರೀತಿಯಲ್ಲಿ ಎದುರಿಸಿದ್ರಿ ಅಂತ ವಾಜಪೇಯಿ ಶಬಾಷ್ಗಿರಿ ಕೊಟ್ಟಿದ್ದು. ಏನಾಗಿದೆ ಈ ರೋಗ ನಿಮ್ಗಳಿಗೆ? ಏನಾಗಿದೆ ನಿಮಗೆ ರಾಜಕಾರಣಿಗಳಿಗೆ ರೋಗ ಏನು ಬಂದಿದೆ? ದೇಶ ಈ ಶತ್ರು ಭಯವನ್ನು ಎದುರಿಸ್ತಿರುವಂಥ ಸಂದರ್ಭದಲ್ಲಿ ಈ ರೀತಿ ಬೇಕಾಬಿಟ್ಟಿ ಮಾತುಗಳು, ಬೇಕಾಬಿಟ್ಟಿ ಸ್ಟೇಟ್ಮೆಂಟ್ಗಳು, ಬಾಯಿಗೆ ಬಂದಂಗೆ ಮಾತಾಡ್ತೀರಿ, ಜವಾಬ್ದಾರಿ ಇಲ್ದಿರೋ ರೀತಿಯಲ್ಲಿ ಮಾತಾಡ್ತೀರಿ. ನಾಚಿಕೆ ಆಗಬೇಕು. ಜನಗಳ ಪಲ್ಸನ್ನು ಅರ್ಥ ಮಾಡ್ಕೊಳ್ಳಿ ರಾಜಕಾರಣಿಗಳು, ಜನಗಳ ಪಲ್ಸನ್ನು ಅರ್ಥ ಮಾಡ್ಕೊಳ್ಳಿ. ಜನ ಉಗಿದು ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ, ಕುದಿತಾ ಇದ್ದಾರೆ ಜನಗಳು. ಇಂಥ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಏನು ಬಿಡಬೇಕು ಅನ್ನುವಂಥ ಪರಿಜ್ಞಾನ ಇಲ್ಲ ನಿಮ್ಮಗಳಿಗೆ. ಕಾಂಗ್ರೆಸ್ ನಾಯಕ ರಮೇಶ್ ಮಾತಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ. ಅಂದರೆ ಸರ್ವಪಕ್ಷ ಸಭೆಯಲ್ಲಿ ಪ್ರಧಾನಮಂತ್ರಿಗಳಿರಲಿಲ್ಲ ಅನ್ನುವಂಥದ್ದೇ ವಿಚಾರ ಎತ್ಕೊಂಡು ಮಾತಾಡ್ತಿರುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂಗೆನೇ ಗಾಯಬ್ ಅನ್ನುವಂಥ ಫೋಟೋವನ್ನು ಹಾಕಿರುವಂಥದ್ದು. ಬನ್ನಿ ಜೈರಾಮ್ ರಮೇಶ್ ಏನು ಮಾತಾಡಿದ್ದಾರೆ ನೋಡೋಣ.
अफसोस के साथ कहना पड़ता है कि सर्वदलीय बैठक में प्रधानमंत्री नहीं थे, पर वो सऊदी अरेबिया से आए और एकदम चुनावी भाषण देने के लिए बिहार पहुंच गए। और अभी अभी मैंने पढ़ा है कि चार तारीख को वापस बिहार जा रहे हैं। कभी कभी पार्लियामेंट में भी आना चाहिए उनको, लोकसभा और राज्यसभा में। और ये विशेष सत्र, ये जो संवेदनशील समय है, संकट का समय है, पीड़ा का समय है, लोग पीड़ित हैं, चिंतित हैं, तो सर्वोपरि संस्था जो हमारे देश में है वो पार्लियामेंट ही है, तो संसद ही है। तो संसद में बहस हो, जिम्मेदारी से बहस हो, एक सामूहिक संकल्प दिखाएं।
ಇನ್ನು ಕಾಂಗ್ರೆಸ್ನ ಈ ಸ್ಟೇಟ್ಮೆಂಟ್ಗಳಿಗೆ ಅನುರಾಗ್ ಠಾಕೂರ್ ಉತ್ತರ ಕೊಟ್ಟಿದ್ದಾರೆ. ನಿಮಗೆಲ್ಲ ಏನಾಗಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ಸಿ ಎಂ Siddaramaiah ನವರ ಹೆಸರನ್ನೂ ಹೇಳ್ಕೊಂಡು ಅನುರಾಗ್ ಠಾಕೂರ್ ವಾಕ್ ಪ್ರಹಾರ ನಡೆಸಿದ್ದಾರೆ. ಬರುವಂಥ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದಾರೆ ಅಂತ ಕಾಂಗ್ರೆಸ್ ಟ್ವೀಟ್ ಮಾಡಿರೋದು. ಇನ್ನೊಂದು ಕಡೆಗೆ ನೀವೆಲ್ಲ ದೇಶದ್ರೋಹಿಗಳು ಅನ್ನೋ ರೀತಿಯಲ್ಲಿ ಬಿ ಜೆ ಪಿ ಟ್ವೀಟ್ ಮಾಡಿರೋದು. ಪಾಕಿಸ್ತಾನದ ಏಜೆಂಟ್ಗಳು ನೀವು, ಪಿ ಆರ್ ಒಗಳು ಅಂತ ಹೇಳಿ ಬಿ ಜೆ ಪಿ ಟ್ವೀಟ್ ಮಾಡಿರೋದು. ಇದು ದೇಶದ ಜನರಿಗೆ ಯಾವ ಸಂದೇಶ ರವಾನಿಸ್ತೀರಿ ನೀವು? ಯಾವ ಸಂದೇಶ ರವಾನಿಸ್ತೀರಿ? ಏನು ನಡೀತಾ ಇದೆ?
ಇಂಥ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಏನು ಬಿಡಬೇಕು, ಜನರ ಪಲ್ಸ್ ಏನು, ಜನ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಪರಿಜ್ಞಾನ ಇಲ್ವಾ ನಿಮಗೆ? ನಾಚಿಗೇಟ್ರಿ ಇದು.
कांग्रेस और कुछ विपक्षी दलों की क्या मजबूरी है कि पाकिस्तान के बोल बोलने जरूरी है, पाकिस्तान का समर्थन करना जरूरी है? क्या उनको भारत के लोगों का खून बहता, इस पर उनका खून खौलता नहीं है? क्या पाकिस्तान से बदला लेने का उनका दिल करता नहीं है? क्यों पाकिस्तान के बोल बोलते हैं? तो आज वो कहते नहीं पाकिस्तान की बात मान लो कि उन्होंने हमला नहीं किया, और ये कहते हैं कि पानी बहने दो, नहीं तो पंजाब और बाकी हिस्सों में बाढ़ आ जाएगी। ये कैसी सोच है? भारत में रहकर भारत के खिलाफ बोल ये कांग्रेस और उनके सहयोगी दलों के हैं। कांग्रेस के कर्नाटक के मुख्यमंत्री हो, कांग्रेस के मंत्री हो, कांग्रेस के महाराष्ट्र के नेता हो, इन सब का बार बार ये कहना कि धर्म कैसे पूछा, इतना समय नहीं होता, कैसे उनके पैंट उतार कर देखी, ये हिंदुस्तान के साथ है कि पाकिस्तान के साथ है कांग्रेस?
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.